1857 ಇದು ಭಾರತ ಎಂಬ ದೇಶದಲ್ಲಿ ನಾವು ಸ್ವತಂತ್ರರಾಗಬೇಕು ಎಂದು ಕಿಚ್ಚು ಹುಟ್ಟಿದ್ದೇ ಇಲ್ಲಿಂದ. ಇದು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ 1857, 1857. ಬ್ರಿಟಿಷರು ತಮ್ಮ ನೆಲೆಯನ್ನು ಖಚಿತಪಡಿಸಿಕೊಳ್ಳಲು ಭಾರತದಲ್ಲಿ ಎರಡು ನೀತಿಗಳನ್ನು ಜಾರಿಗೆ ತಂದಿರುತ್ತಾರೆ. ಅದು ಯಾವುವು ಅಂದರೆ, ನಂಬರ್ 1 ಸಹಾಯಕ ಸೈನ್ಯ ಪದ್ಧತಿ, ನಂಬರ್ 2 ಯಾವುದು ಅಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದಿರುತ್ತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ದೇಶೀಯ ಸಂಸ್ಥಾನಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳಬೇಕಾಯಿತು. ಈ ನೀತಿಯಿಂದ ಸತಾರು, ಜೈಪುರ, ಝಾನ್ಸಿ, ಉದಯ್ಪುರ ಬ್ರಿಟಿಷರ ವಶವಾಗುತ್ತವೆ. ಡಾಲ್ಹೌಸಿಯು ತಾಂಜಾವೂರು ಮತ್ತು ಕರ್ನಾಟಿಕ್ ನವಾಬರಿಗಿದ್ದ ರಾಜಪದವನ್ನು ರದ್ದುಪಡಿಸುತ್ತಾನೆ. ಇದರಿಂದ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗುತ್ತಾರೆ, ಅದು ಭಾರತೀಯರು. ಇಂಗ್ಲೆಂಡಿನಲ್ಲಿ ಒಂದು ದೊಡ್ಡ ಕ್ರಾಂತಿ ಉಂಟಾಗುತ್ತದೆ. ಇದರಿಂದ ಭಾರತದ ದೇಶೀಯ ಕೈಗಾರಿಕೆಗಳು ಕ್ಷೀಣಿಸುತ್ತವೆ ಮತ್ತು ಗುಡಿ ಕೈಗಾರಿಕೆ ಮೇಲೆಯೂ ಪರಿಣಾಮ ಬೀರುತ್ತದೆ. ಇದರಿಂದ ಭಾರತದಲ್ಲಿ ಕರಕುಶಲಗಾರರು ನಿರುದ್ಯೋಗಿಗಳಾಗುತ್ತಾರೆ. ಮತ್ತು ಭಾರತ ವಸ್ತುಗಳನ್ನು ಇಂಗ್ಲೆಂಡಲ್ಲಿ ಮಾರಲು ಇಂಗ್ಲಿಷರು ದುಬಾರಿ ಸುಂಕವನ್ನು ಹೇರುತ್ತಿರುತ್ತಾರೆ. ಮತ್ತು ಜಮೀನ್ದಾರ ಪದ್ಧತಿಯನ್ನು ಜಾರಿಗೆ ತಂದಿರುತ್ತಾರೆ. ಇದರಿಂದ ಸರ್ಕಾರ ಮತ್ತು ರೈತರ ಮಧ್ಯೆ ಇದ್ದ ಮಧ್ಯವರ್ತಿಗಳು ರೈತರನ್ನು ಶೋಷಿಸುತ್ತಿರುತ್ತಾರೆ. ಮತ್ತು ಆಗ ಕಂದಾಯ ವಸೂಲಿ ಮಾಡಲು ತಾಲೂಕಿದಾರರಿಗೆ ನೀಡಿದ ಹಕ್ಕುಗಳನ್ನು ಹಿಂಪಡೆಯುತ್ತಾರೆ ಬ್ರಿಟಿಷರು. ತಿರ್ಗಾ ಇನಾಮ್ ಆಯೋಗವನ್ನು ಜಾರಿಗೆ ತಂದು ಇನಾಮ್ ಭೂಮಿಯನ್ನು ವಾಪಸ್ ಪಡೆಯುತ್ತಾರೆ ಬ್ರಿಟಿಷರು. ಇದರಿಂದ ರೈತರು ತೀವ್ರವಾಗಿ ಆರ್ಥಿಕ ಸಂಕಷ್ಟ ಅನುಭವಿಸುತ್ತಾರೆ. ಆಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಇಂಗ್ಲೀಷರು ಹೊಸ ನಾಗರಿಕ ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಇದರಿಂದ ಬ್ರಿಟಿಷರು ಭಾರತೀಯರಿಗೆ ಪಕ್ಷಪಾತ ಮಾಡುತ್ತಿರುತ್ತಾರೆ. ಭಾರತೀಯರಿಗೆ ಹೊಸ ನಿಯಮಗಳು ಅನ್ವಯವಾಗುತ್ತಿದ್ದವು. ಆದರೆ ಇಂಗ್ಲಿಷ್ ಭಾಷೆಯು ಕಾನೂನಿನ ಭಾಷೆಯಾಗಿತ್ತು. ಇಂಗ್ಲಿಷ್ ನ್ಯಾಯಾಧೀಶರು ಇಂಗ್ಲಿಷರ ಪರವಾಗಿ ಮಾತನಾಡುತ್ತಿದ್ದರು. ಇಂಗ್ಲಿಷರು ಭಾರತೀಯರ ಸೈನಿಕರಿಗೆ ಶೋಷಣೆ ಮಾಡುತ್ತಿದ್ದರು. ಅದು ಹೇಗೆ ಅಂದರೆ, ಇಂಗ್ಲಿಷ್ ಸೈನಿಕರಿಗೆ ಒಳ್ಳೆಯ ವೇತನ, ಬಡ್ತಿ, ಹೆಚ್ಚು ಇಂಗ್ಲಿಷ್ ಸೈನಿಕರ ಮೇಲೆ ಕಾಳಜಿ ವಹಿಸುತ್ತಿದ್ದರು. ಈ ಥರ ನಮ್ಮ ಭಾರತೀಯ ಸೈನಿಕರಿಗೆ ಇರಲಿಲ್ಲ. ಈ ಒಂದು ಸನ್ನಿವೇಶದಲ್ಲಿ ಇಂಗ್ಲಿಷರು ಒಂದು ಹೊಸ ಬಂದೂಕನ್ನು ಕೊಡುತ್ತಾರೆ. ಆ ಬಂದೂಕಿನ ಹೆಸರೇ ರಾಯಲ್ ಎನ್ಫೀಲ್ಡ್. ಈ ಬಂದೂಕನ್ನು ಕೊಡುತ್ತಾರೆ. ಆ ಬಂದೂಕುಗಳಿಗೆ ಉಪಯೋಗಿಸುತ್ತಿದ್ದ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂದು ವದಂತಿ ಹರಡುತ್ತದೆ. ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿ ನಿಷೇಧವಾಗಿತ್ತು. ಬ್ಯಾರಕ್ಪುರದಲ್ಲಿ ಸೈನಿಕರಿಗೆ ತುಪಾಕಿಯನ್ನು ಕೊಟ್ಟು ಅಲ್ಲಿನಿಂದ ಕಚ್ಚಿ ತೆಗೆಯುವಂತೆ ಇಂಗ್ಲಿಷರು ಆದೇಶಿಸಿದಾಗ ಇದನ್ನು ಭಾರತೀಯರು ತಿರಸ್ಕರಿಸುತ್ತಾರೆ. ಮೇಲಧಿಕಾರಿಗಳ ವಿರುದ್ಧ ಬ್ಯಾರಕ್ಪುರದ ಸೈನಿಕರು ಬಂಡಾಯವೇಳುತ್ತಾರೆ. mangal pande ಎಂಬ ಸೈನಿಕ ಬ್ರಿಟಿಷರ ಅಧಿಕಾರಿಯನ್ನು ಕೊಲ್ಲುತ್ತಾನೆ. ಮಂಗಲ್ ಪಾಂಡೆಯನ್ನು ತಿರ್ಗಾ ಬಂಧಿಸುತ್ತಾರೆ. ಆಮೇಲೆ ಮಂಗಲ್ ಪಾಂಡೆಯನ್ನು ವಿಚಾರಗೊಳಪಡಿಸಿ ಮಂಗಲ್ ಪಾಂಡೆಯನ್ನು ಗಲ್ಲಿಗೇರಿಸುತ್ತಾರೆ. ಇದರಿಂದ ತೀವ್ರವಾಗಿ ಸೈನಿಕರು ಕೋಪಗೊಳ್ಳುತ್ತಾರೆ ಬ್ರಿಟಿಷರ ಮೇಲೆ. ಮೀರತ್ತು ಬ್ರಿಟಿಷರ ಪ್ರಮುಖ ಪ್ರಬಲ ಸೇನೆಯಾಗಿತ್ತು. ಇಲ್ಲಿ ಕೂಡ ಭಾರತೀಯ ಸೈನಿಕರಿಗೆ ಕಚ್ಚಿ ತೆಗೆಯುವಂತೆ ಹೇಳುತ್ತಾರೆ. ಇದಕ್ಕೆ ಭಾರತೀಯ ಸೈನಿಕರು ಒಪ್ಪುವುದಿಲ್ಲ. ಇದೇ ಕಾರಣಕ್ಕಾಗಿ ಭಾರತೀಯ ಸೈನಿಕರನ್ನು ಬಂಧಿಸುತ್ತಾರೆ ಬ್ರಿಟಿಷರು. ಇದರಿಂದ ಮೀರತ್ನಲ್ಲಿ ಒಂದು ದೊಡ್ಡ ದಂಗೆ ಉಂಟಾಗುತ್ತದೆ. ಭಾರತೀಯರು ಅಂದರೆ ಭಾರತೀಯ ಸೈನಿಕರು ಸೆರೆಮನೆಗೆ ನುಗ್ಗಿ ಭಾರತೀಯ ಸಿಪಾಯಿಗಳನ್ನು ಬಿಡಿಸಿಕೊಂಡು ಬರುತ್ತಾರೆ. ಈ ಒಂದು ದಂಗೆಗೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಎಂದು ನಾಂದಿಯಾಗುತ್ತದೆ. ಆಮೇಲೆ ಮೀರತ್ನಿಂದ ದೆಹಲಿಗೆ ತಲುಪುತ್ತಾರೆ. ದೆಹಲಿಯಲ್ಲಿ ಕೆಂಪುಕೋಟೆಗೆ ಮುತ್ತಿಗೆ ಹಾಕಿ ಮೊಘಲ ದೊರೆ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಮೊದಲ ಚಕ್ರವರ್ತಿ ಎಂದು ಘೋಷಿಸುತ್ತಾರೆ. ಇದರಿಂದ ಜೋರಾಗಿ ದಂಗೆ ಎಬ್ಬರುತ್ತದೆ. ದೆಹಲಿ, ಕಾನ್ಪುರ, ಝಾನ್ಸಿಗಳಿಗೂ ಹರಡಿತು. ಕಾನ್ಪುರದಲ್ಲಿ ನಾನಾ ಸಾಹೇಬ ಸಿಡಿದೇಳುತ್ತಾನೆ. ಈತನಿಗೆ ತ್ಯಾತಾ ಟೋಪಿಯು ಸಹಾಯಕನಾಗಿದ್ದನು. ಝಾನ್ಸಿಯಲ್ಲಿ ಝಾನ್ಸಿ rani Lakshmi bayi ನಾಯಕತ್ವದಲ್ಲಿ ದಂಗೆ ಉಂಟಾಯಿತು. ಕಾನ್ಪುರ ಬ್ರಿಟಿಷರ ವಶವಾಯಿತು. ನಂತರ ತ್ಯಾತಾ ಟೋಪಿಯು ಝಾನ್ಸಿ ರಾಣಿಯ ಸಹಾಯಕ್ಕಾಗಿ ಬಂದನು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಕೆರಳಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಇಂಗ್ಲಿಷರ ವಿರುದ್ಧ ಯುದ್ಧ ಸಾರುತ್ತಾಳೆ. ಯುದ್ಧ ಮಾಡಿ ಬ್ರಿಟಿಷರಲ್ಲಿ ವಶವಾದ ಗ್ವಾಲಿಯರನ್ನು ವಶಕ್ಕೆ ಪಡೆಯುತ್ತಾಳೆ. ಆಗ ಬ್ರಿಟಿಷರು ದೊಡ್ಡ ಪ್ರಬಲ ಸೈನ್ಯವನ್ನು ತಂದು ತಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮೇಲೆ ಯುದ್ಧ ಸಾರುತ್ತಾರೆ. ಅದರಲ್ಲಿ ಲಕ್ಷ್ಮೀಬಾಯಿಯವರು ಹೋರಾಡಿ ವೀರ ಮರಣವನ್ನು ಹೊಂದುತ್ತಾರೆ. ಲಕ್ಷ್ಮೀಬಾಯಿಯರು ಇದರಲ್ಲಿ ಮರಣ ಹೊಂದಿದ ಮೇಲೆ ತ್ಯಾತಾ ಟೋಪಿಯನ್ನು ಸೆರೆಯನ್ನು ಮಾಡಿ ನಂತರ ತ್ಯಾತಾ ಟೋಪಿಯನ್ನು ಗಲ್ಲಿಗೇರಿಸುತ್ತಾರೆ. ಇದು ನಮ್ಮ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ನಾಂದಿಯಾಗುತ್ತೆ. ಇದನ್ನು ಸಿಪಾಯಿ ದಂಗೆ ಎಂದು ಕೂಡ ಕರೆಯುತ್ತಾರೆ. ಇಷ್ಟು ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ 1857ರ ಮೂಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.